ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ ಆರ್ ಕೆ ಟಿವಿ. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ನಾನೀಗ ಮಂಗಳೂರಿನಿಂದ ಗುರುಪುರಕ್ಕೆ ಹೊರಟಿದ್ದೇನೆ. ಕಾರಣ, ಗುರುಪುರದ ವಜ್ರದೇಹಿ ಮಠವನ್ನು ಭೇಟಿ ಮಾಡಿ ಶ್ರೀ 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 ರಾಜಶೇಖರಾನಂದ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದುಕೊಂಡು ಬರಬೇಕು ಅನ್ನುವಂಥ ದೃಷ್ಟಿಯಿಂದ ನಾನು ಈಗ ಮಠದ ಕಡೆಗೆ ಹೋಗ್ತಾ ಇದ್ದೇನೆ. ಈಗ ನಾವು ಮಂಗಳೂರಿನಿಂದ ಗುರುಪುರ ರಸ್ತೆಯ ಮೂಲಕ ಈಗ ಹೋಗ್ತಾ ಇದ್ದೇವೆ. ಇಲ್ಲಿಂದ ಕೇವಲ ಒಂದು ಒಂಬತ್ತು ಕಿಲೋಮೀಟ್ರ್ ಏನೋ ಬಾಕಿ ಇದೆ ಮಠಕ್ಕೆ.
ನೇತ್ಯಾತ್ಮಕವಾದಂತಹ ಧೋರಣೆ ಬೇಕು, ಮತ್ತೆ ಸಮಾಜದಲ್ಲಿ ಸಂಘಟನೆ ಬೇಕು. ಸಂಘಟನೆ ಇಲ್ಲದಿದ್ದರೆ ನಾವು ಹೀಗೆ ಬದುಕಿ ಏನು ಪ್ರಯೋಜನ ಇಲ್ಲ. ಮೀನುಗಳು ನೀರಲ್ಲಿ ಬದುಕ್ತವೆ, ಆ, ಸಮುದ್ರದಲ್ಲಿದ್ದರೆ ಬೇರೆಯವರ ಆಹಾರ ಆಗ್ತದೆ. ಮತ್ತು ಕೆಲವರು ಅದನ್ನ ಒಂದು ಇದಕ್ಕೆ ಹಾಕಿ ಆ, ಮನೆ ಒಳಗೆ ಒಂದು ಅಕ್ವೇರಿಯಂ ಮಾಡಿ ಸಾಕ್ತಾರೆ. ಕಡೆಗೆ ಅದು ಸತ್ತು ಒಂದು ದಿನ ಹೋಗತ್ತೆ, ಅದು ಉಪಯೋಗನೂ ಆಗಲ್ಲ, ತಿನ್ಲಿಕ್ಕೂ ಆಗಲ್ಲ. ಆ ಥರ ಬದುಕಬಾರದು. ಬದುಕಿದ್ರೆ ಹೇಗಿರಬೇಕು ಅಂದ್ರೆ ಮೀನು ನೀರನ್ನ ಶುದ್ಧಿ ಮಾಡಿದಂತೆ ಬದುಕಬೇಕು ಅಂತ ಹೇಳಿದ್ರು. ಹಾಗೆ ಮತ್ತೆ ಅದನ್ನೇ ಒಂದು ನಿರ್ದೇಶನ ತಗೊಂಡು ನಾವು ಸಮಾಜದೊಟ್ಟಿಗೆ ಬರೆದುಕೊಂಡು ಬಂದೆವು. ಸಂಘಟನೆ ಬಲಿಷ್ಠ ಆಯಿತು. ಮತ್ತೆ ನಮಗೊಂದು ಇಂಟೆನ್ಷನ್ ಇತ್ತು ಆವಾಗ, ಮತ್ತೊಂದು ಆಸೆ ಇತ್ತು, ಆ, ಹಿಂದೂ ಸಮಾಜಕ್ಕೆ ಒಂದು ಸೇವೆ ಬೇಕು ಅಂದ್ರೆ ಈಗ ನಮ್ಮಲ್ಲೆಲ್ಲ ಅರ್ಜಿ ಬರುತ್ತೆ, ಈ ಆರೋಗ್ಯ, ಶಿಕ್ಷಣ, ಆಮೇಲೆ ಡೆತ್ ಎಲ್ಲ ಆದ್ರೆ ಅದನ್ನು ಬಾಡಿ ತಗೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲ, ನಮ್ಮ ಎಲ್ಲ ಇದಿತ್ತು. ಅದನ್ನು ಸಂಘಟನೆಗಳಿಗೆ ಹೇಳಿ ಅವುಗಳಿಂದ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಮಾಡುವಂತಹ ಅದರ ದಾರಿ ಆಯಿತು. ಒಂದು ಹತ್ತು ಹನ್ನೆರಡು ಆಂಬುಲೆನ್ಸ್ ಆಯಿತು. ಆಮೇಲೆ ಮತ್ತೆ ಮನಸ್ಸಿಗಾಯಿತು, ಈ ಮಕ್ಕಳೆಲ್ಲ ಇದ್ದಾರೆ, ಹಿಂದೂ ಸಮಾಜ ಹಿಂದೂ ಸಮಾಜ ಅಂತ ಹೇಳ್ತಾರೆ, ಸಮಾವೇಶ ಎಲ್ಲಿಯಾದ್ರೂ ಮಾಡಿದ್ರೆ ಬಂದು ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್ ಘೋಷಣೆ ಎಲ್ಲ ಹಾಕ್ತಾರೆ. ಅಷ್ಟಕ್ಕೆ ಸೀಮಿತ ಆಗಬಾರದು, ಏನಾದ್ರೂ ಒಂದು ಮಾಡಬೇಕು ಅಂತ ಹೇಳಿ ಒಂದು ಹದಿನೇಳು ಯುವಕರು ಒಂದು ನಾಲ್ಕು ಕಂತು ಅವರು ಸಮಾಜಕ್ಕೆ ಕೊಟ್ಟಿದ್ದಾರೆ, ಮೂವತ್ತೈದು ಸಾವಿರದವರೆಗೆ ಕೊಟ್ಟಿದ್ದಾರೆ ಪ್ರತಿ ತಿಂಗಳು. ಮತ್ತು ಅವರನ್ನು ಸೇರಿಸಿಕೊಂಡು ಒಂದು ಸಂಘಟನೆ ಬಲಿಷ್ಠ ಮಾಡಬೇಕು ಹೇಳಿ ಪ್ರತಿ ತಿಂಗಳಿಗೆ ಒಂದು ಲಕ್ಷದ ಅರವತ್ತೈದು ಸಾವಿರದಿಂದ ಎಪ್ಪತ್ತೈದು ಸಾವಿರ ಆಸ್ಪಾಸ್ ಬರುತ್ತೆ. ಅದನ್ನು ಹಿಂದೂ ಸಮಾಜದ ಅಶಕ್ತರನ್ನು ಗುರುತಿಸಿ ಅವರಿಗೆ ಕೊಡೋದು, ಆ ಒಂದು ಕೆಲಸ ಆಯಿತು. ಮತ್ತು ಆವಾಗ ನಮ್ಮ ಇಂಟೆನ್ಷನ್ ಇದ್ದದ್ದು ಈಗ ಒಂದು ಕೋಟಿ ಎಂಬತ್ತು ತೊಂಬತ್ತು ಲಕ್ಷದವರೆಗೆ ಹಂಚಿದ್ರು. ಆರು, ಅದು ಮೋದಿಯ ಹಿಂದಿನಿಂದಲೇ ಬಂದದ್ದು, ಎಂಟು ವರ್ಷ ಆಯಿತು ಸಂಘಟನೆ. ಮತ್ತೊಂದು ಅನಾಥಾಶ್ರಮ. ಆವಾಗ ನಮ್ಮ ಮಕ್ಕಳನ್ನ ಈ ಮುಸ್ಲಿಮರು ಸಾಕೋದು, ಕ್ರಿಶ್ಚಿಯನ್ ಇದಕ್ಕೆ ಹೋಗೋದು, ಅದೆಲ್ಲ ಒಂದು ಸ್ವಲ್ಪ ಮನಸ್ಸಿಗೆ ನೋವಿತ್ತು. ಅದಕ್ಕೊಂದು ಆಶ್ರಮ ಮಾಡಬೇಕು ಅಂತ ಹೇಳಿ ಆಗ ಹನುಮಬಾಲ ಸಂರಕ್ಷಣಾ ಕೇಂದ್ರ, ಶ್ರೀ ಹನುಮಬಾಲ ಸಂರಕ್ಷಣಾ ಕೇಂದ್ರ ಹೆಸರಲ್ಲಿ ಒಂದು ಅನಾಥಾಶ್ರಮ ಸ್ಥಾಪನೆ ಮಾಡಿದರು. ಸ್ಥಾಪನೆ ಮಾಡಿದಾಗ ಒಂದು ನಾಲ್ಕು ಮಕ್ಕಳಿತ್ತು, ಈಗ ಒಂದು ಇಪ್ಪತ್ತೇಳು ಮಕ್ಕಳಿದ್ದಾರೆ. ಹಾಗೆ ಅದನ್ನು ಮಾಡಿದ್ವಿ, ಇಲ್ಲೇ ಇದ್ದಾರೆ, ಎಜುಕೇಶನ್ ಎಲ್ಲ ಇದೆ.
ಇಲ್ಲ,
ಹಾಗೆ ಸಮಾಜದ ಜೊತೆ ಬೆಳೆದು ಬಂದೆವು. ಮತ್ತೆ ಮಠದ ಕಂ ಕಲ್ಪನೆ ಆಗ ಒಂದು ಇತ್ತು, ಒಂದು ಆವಾಗ ನಮ್ಮಲ್ಲೊಂದು ಹತ್ತು ಲಕ್ಷ ಏನೋ ಇತ್ತು ಅಂತ ಅನ್ನಿಸ್ತದೆ. ಆಗ ಒಂದು ಮಠ ಮಾಡುವಂತ ಹೊರಟೆವು, ಅದು ಮತ್ತೆ ನಮಗೆ ಕೈ ಸೇರಲಿಲ್ಲ. ಮತ್ತೆ ಅದನ್ನು ಅಲ್ಲಿ ಬಿಟ್ಟು ಬಾಕಿ ಕೆಲಸಕ್ಕೆ ಮುಂದುವರೆದೆವು. ಹೀಗೆಲ್ಲ ಬದುಕು ನಡೀತಾ ಬಂತು. ಮತ್ತೆ ಆಗಲೇ ಆಸೆ ಇರಲಿಲ್ಲ, ಸಮಾಜ, ದೇಶ, ದೇವರು ಇಷ್ಟೇ ಬಿಟ್ಟರೆ ಬೇರೆ ವಿಷಯ ಇಲ್ಲ, ಸಂಘಟನೆ ಬೇರೆ ವಿಷಯ ಇಲ್ಲ, ಅಷ್ಟನ್ನೇ ಮಾಡ್ಕೊಂಡು ಬಂದೆವು. ಮತ್ತದು ಏನ ಕೀರ್ತಿ ಉಂಟು,
ಖಂಡಿತ ಖಂಡಿತ, ಹೌದೌದು, ಭಗವಂತನ ಇಚ್ಛೆ.
ದೇವರು ಕೊಟ್ಟ ಕೀರ್ತಿ ಉಂಟು ಅಷ್ಟೇ, ನಾವು ನಡೆಸ್ಕೊಂಡು ಹೋಗ್ತಾರೆ. ಆಗಲಿ, ತಮ್ಮ ಆರೋಗ್ಯ ಸದೃಢ ಆಗಲಿ, ದೇವರ ದಯದಿಂದ ಹೇಗೂ ಬಂದ್ರಿ ಇಲ್ಲಿಗೆ.
ಅದೇ ತಮ್ಮ ಅದೇ ಅದೇ ನನಗೆ ತುಂಬಾ ಆಸೆ ಇತ್ತು ನಿಮ್ಮ ಶಿರೂರು ಒಂದು ಸಮಾಜೋತ್ಸವದಲ್ಲಿ ನಿಮ್ಮ ಮಾತು ಕೇಳಿದ ನಂತರ ಅವಾಗ ನಾನು ಅಲ್ಲೇ ಒಂದು ಸಂಕಲ್ಪ ಮಾಡಿದ್ದು, ಒಮ್ಮೆ ಭಟ್ಕಳಕ್ಕೆ ನಿಮ್ಮನ್ನು ಕರೆಸ್ಬೇಕು.
ಇನ್ನು ಹೌದು,
ಆ ಭಗವಂತನ ಇಚ್ಛೆ, ನಾನು ನಂಬಿದ ದಂಡಿನ ದುರ್ಗ ಅವಳ ಅನುಗ್ರಹದಿಂದ ಮೊನ್ನೆ ಅದು ಈಡೇರ್ತು.
ಅದು ಕರೆಸಿದ್ದಾರೆ, ಅದೇ ಕರೆಸಿ.
ಈಡೇರ್ ತುಂಬಾ ಖುಷಿ ಆಯ್ತು.
ಒಳ್ಳೆ ಸಂಖ್ಯೆ, ಸಂಖ್ಯೆ ಅದ್ಭುತ ಆಗಿದೆ.
ಅದ್ಭುತ ಸಂಖ್ಯೆ ಇವತ್ತಿಗೂ ಜನ.
ಸಮಾಜೋತ್ಸವದ ಹಂಗೆ ಆಗಿದೆ ಅದು.
ಹೌದು, ಇಲ್ಲ ಇಲ್ಲ, ಇವತ್ತು ತುಂಬಾ ಭಟ್ಕಳದ ಹಿಂದೂಗಳಿಗೆ ತುಂಬಾ ಖುಷಿಯಾಗಿದೆ ಆ ಕಾರ್ಯಕ್ರಮ.
ಪ್ರತಿಭಟನೆ ಅಂತ ಯಾರು ಹೇಳಲ್ಲ ಅದನ್ನ, ತುಂಬಾ ಸದೃಢ ಆಯಿತು
ನಾವು ಏಳು ದಿನದ ಪ್ರಯತ್ನ ಬಿಟ್ಟು
ಪ್ರಯತ್ನ. ಅದೇ ನಮ್ಗೆ ನೀವು ಫೋನ್ ಮಾಡಿ ಒಂದೇ ವಾರ, ಒಂದೇ ವಾರ.
ಒಂದೇ ವಾರ. ಅದು ನಮಗೆ ನನಗೆ ಎಷ್ಟು ಒತ್ತಡ ಇತ್ತು ನಮ್ಮ ಸಂಘಟಕರಿಗೆ ಅಂದ್ರೆ, ಆ ಶ್ರೀಕಾಂತ್ ಶೆಟ್ಟರ್ ಬರ್ಬೇಕು ಅನ್ನೋದು ಎಲ್ಲರ ಇಚ್ಛೆ.
ಹ್ಮ್ ಹೌದು, ಇಚ್ಛೆ ಇತ್ತು
ಈಗ ನಾನು ಇಲ್ಲಿಗೆ ಬರೋ ಪೂರ್ವದಲ್ಲಿ ಶ್ರೀಕಾಂತ್ ಶೆಟ್ಟರ್ಗೆ ಒಂದು ಫೋನ್ ಮಾಡಿದೆ, ಅವ್ರಿಗೆ ಎಲ್ಲಿಂದ ಎಲ್ಲಿ ಹೋಗ್ಬೇಕು ಅವ್ರಿಗೂ ತನಗೂ ಇದಿಲ್ಲ, ನಾನು ಉಡುಪಿಲಿ ಇದ್ದೇನೆ ಬರ್ತೀರಾ ಅಂತ ಕೇಳಿದ್ರು. ನಾನು ಉಡುಪಿಗೆ ಬರುದಿಲ್ಲ, ನಾನು ಸ್ವಾಮೀಜಿಗಳ ಒಂದು ಪಾದಕ್ಕೆ ಒಂದ್ಸರಿ ನಮಸ್ಕಾರ ಮಾಡ್ಕೊಂಡು ಹೋಗುವ, ಮಂಗಳೂರಿಂದ ಹೊರಡ್ಬೇಕಂತ ಹೇಳಿದೆ. ಆ ಅದೇ ಆ ಕಾರ್ಯಕ್ರಮದ ಬಗ್ಗೆ ತುಂಬಾ ಒಳ್ಳೆಯದಿದೆ.
ತುಂಬಾ. ಹೌದು,
ಇಡೀ ಹಿಂದೂ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಾಗ.
ಇಲ್ಲ ಅಂದ್ರೆ ನಮ್ಗೆ ಇವಾಗ ಏನಿದೆ ಅಂದ್ರೆ ಒಳ್ಳೆ ಸ್ಪೀಕರ್ ಇಲ್ಲ. ಈಗ ಒಳ್ಳೆ ಸ್ಪೀಕರ್ ಇರುವುದು ಅವರೇ.
ಬೇರೆ ಒಳ್ಳೆ ಸ್ಪೀಕರ್ ಇಲ್ಲ. ಮತ್ತೆ ಅಲ್ಲೂ ಸ್ವಲ್ಪ ಅವರು ಆ ಗಲಿಬಿಲಿಯಲ್ಲಿ ಇದ್ರು, ಅಂದ್ರೆ ಅದೊಂದು ಕೇಸೆಲ್ಲ ಇತ್ತಲ್ಲ, ಸ್ವಲ್ಪ ಗಲಿ ಇಲ್ಲದ್ರೆ ಅದಕ್ಕಿಂತಲೂ ಒಳ್ಳೆ ಸ್ಪೀಚ್ ಕೊಡೋರು.
ಹೌದು ಹೌದು ಹೌದು. ಮತ್ತು ಅವ್ರು ಹೇಳ್ತಾ ಇದ್ರು ನನಗೆ, ಫಸ್ಟ್ ಏನು ಸ್ವಾಮೀಜಿ ಮಾತಾಡಿದ್ರೆ ತಮಗೆ ಒಳ್ಳೆ ಆಗ್ತಿತ್ತು ಅನ್ನುವಂತ.
ಅದೇ ಅವರಿಗೆ ಮೊದಲೇ ಕೊಟ್ಟಿದ್ರಿಂದ ಸ್ವಲ್ಪ ಗೊಂದಲ ಇತ್ತು, ಸಂಗತಿ ಸಿಗ್ಲಿಲ್ಲ ಅವರಿಗೆ.
ಅಲ್ಲಿ ನಮಗೆ ಸಂಘ ಬಂದ ಅವರಿಗೆ ಸಂಘದ ಕಾರ್ಯಕ್ರಮದ ಸ್ವರೂಪ ಹಾಗೆ ಇತ್ತ, ನಾವು ಸಂಘದವರು ಏನ್ ಹೇಳಿದ್ರು ಅದನ್ನು ಪಾಲಿಸ್ತ್ರ, ಆ ಸ್ವರೂಪ ಹಾಗೆ ಇತ್ತು.
ಹೌದು ಹೌದು,
ಅಂದ್ರೆ ಸ್ವಾಮೀಜಿಗಳಕ್ಕಿಂತ ಮೊದಲೇ ವಕ್ತಾರರು ಅಂತ ಅಧ್ಯಕ್ಷರು ವಕ್ತಾರರು,
ವಕ್ತಾರ ಮಾಡುದು ಅಲ್ಲ, ಅವ್ರೇನು ಅವ್ರಿಗೇನ್ ಮನಸ್ಸಿತ್ತು, ನಾವು ಮೊದಲು ಮಾತಾಡಿದ್ರೆ ಅವರಿಗೆ ಲಿಂಕ್ ಸಿಗ್ತದೆ, ಮತ್ತೆ ಅದನ್ನು ಅವ್ರು ಬಿಡಿಸಿಕೊಂಡು ಹೋಗ್ತಾರೆ.
ನೀವು ಮೊದಲೇ ಸಿಗ್ತಾ ಇತ್ತು. ಮತ್ತೆ ಸ್ವಲ್ಪ ಗಂಟ್ಲ ಅವರಿಗೇನೋ ಕಿರಿಕಿರಿ ಆಯ್ತು ಅಂತ ಹೇಳಿ ಹೇಳಿದ್ರು ಫೋನಲ್ಲಿ ಇತ್ತು.
ಆ ಗಂಟ್ಲು ಸ್ವಲ್ಪ ಇದಿತ್ತು ಅವ್ರಿಗೆ, ಕಿರಿಕಿರಿ ಆಯ್ತು, ಕಫ ಸ್ವಲ್ಪ ಸಮಸ್ಯೆ ಇತ್ತು ಅವ್ರಿಗೆ.
ಹಾಗಾಗಿ ಐದು ಆದ್ರೂ ಒಳ್ಳೆ ಆಗಿದೆ ಕಾರ್ಯಕ್ರಮದ ಬಗ್ಗೆ.
ಇಲ್ಲ, ಒಳ್ಳೇದು ಮಾಡಿದ್ದಾರೆ. ಇಲ್ಲ, ಅದು ಅಷ್ಟು ಸಾಕು, ಒಳ್ಳೆ ವಿಷಯ.
ಹ್ಮ್
ಮತ್ತೆ ನಾವಂದ್ರೆ ನಮ್ಮ ಮಾತೇ ಹಾಗೆ, ಅದರಲ್ಲಿ ನಾವು ರಾಜಿ ಮಾಡಿಕೊಳ್ಳುವುದಿಲ್ಲ.
ಅದೇ ಇಲ್ಲ ಇಲ್ಲ ಇಲ್ಲ, ಅದನ್ನ ನಾನು ತುಂಬಾ ವರ್ಷದಿಂದ ನೋಡ್ದೆ ನೋಡಿದ್ದೇನೆ.
ಕೆಲವರು ಹೇಳ್ತಾರೆ, ಕೆಲವು ವೇದಿಕೆಗಳಲ್ಲಿ ನೀವು ಹೀಗೆ ಮಾತಾಡಬೇಕು ಅಂತ ಹೇಳ್ತಾರೆ, ಆಯ್ತು ಮಾತಾಡ್ತೇವೆ ಅಂತ ಹೇಳ್ತಾರೆ. ಅವ್ರು ಕೇಳಿದಾಗೆ ಅದನ್ನು ಮುಗಿಸ್ತೇವೆ.
ಭಟ್ಕಳಕ್ಕೆ ಏನ್ ಬೇಕೋ ಅದು ಬಂದಿದೆ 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 ಬಂದಿದೆ.
ಬಂದಿದ್ದೀವಿ ಸರ್. ಮತ್ತೆ ಸ್ಫೂರ್ತಿ ಇತ್ತಲ್ಲ, ಮುಖ್ಯ ಏನಂತಂದ್ರೆ ಈಗ ನಾವೇನು ಮಾತಾಡ್ತೇವೆ ಎನ್ನುವುದಕ್ಕಿಂತಲೂ ಎದುರುಗಡೆಯಿಂದ ಬರುವ ಸ್ಫೂರ್ತಿಯೇ ನಮಗೆ ಪ್ರೇರಣೆ.
ಹೌದು ಹೌದು ಹೌದು
ಆ ಸ್ಫೂರ್ತಿ ಅದನ್ನು ಮತ್ತೆ ತಗೊಂಡೋಗ್ತದೆ. ಅವರು ಅಲ್ಲಿ ಸ್ಫೂರ್ತಿ ಇತ್ತು. ಈಗ ಕೆಲವು ಕಡೆ ನೀರಸ ಇರತ್ತೆ, ನಾವು ಹೋಗ್ತೇವೆ, ಸ್ಫೂರ್ತಿ ಇರಲ್ಲ.
ಇರುದು
ಇಲ್ಲ, ಇಲ್ಲಿ ಸ್ಫೂರ್ತಿ ಒಂಥರ ಸುನಾಮಿ ತರ ಇತ್ತು
ಇತ್ತು ಇತ್ತು ಇತ್ತು.
ಅದು.
ಎಲ್ಲ ಅಲ್ಲಿಗೆ ಅಷ್ಟು ದಿನ ಒಂದು ವಾರ ಕೆಲಸ ಮಾಡೋದು ಸಂಘಟಕರು ಹಾಗೆ ಒಂದು ಜೋಕ್ಸ್ ಅಲ್ಲಿ ಕೆಲಸ ಮಾಡಿದ್ದಾರೆ.
ಹೌದು,
ಇಡೀ ಹಿಂದೂ ಸಮಾಜ ಅವತ್ತು ಎದ್ದು ಬಂದ ರೀತಿ ನೋಡಿದ್ರೆ ಯಾವ ಕಡೆಯಿಂದ ನೋಡಿದ್ರು ಜನ ಬರ್ತಾ ಇದ್ರು.
ಅದ್ಭುತ. ಅದೇ ನಾವು ಹೇಳಿದ್ದೇವಲ್ಲ, ಅದು ಶರದಿಯೋಪಾದಿಯಲ್ಲಿ.
ಅಲ್ಲಿಂದ ಮೆರವಣಿಗೆ ಏನು ಚನ್ನಪಟ್ಟಣ ಹನುಮಂತ ದೇವಸ್ಥಾನದ ಹೊರಟ್ರೆ ಮುಖ್ಯ ವೃತ್ತ ತುಂಬಾ ದೂರ ಇದೆ.
ಹ ಹೌದು,
ಮುಖ್ಯ ವೃತ್ತದಲ್ಲಿ ಅದು ತಿರುಗಿ ಈ ಕಡೆ ಬಂದ್ರು ಅಲ್ಲೇ ಉಂಟು.
ಆ ಬಾಳ ಅಲ್ಲೇ ಉಂಟು,
ಒಳ್ಳೆ
ಬಹಳ ಸಂಖ್ಯೆ, ಒಳ್ಳೆ ಸಂಖ್ಯೆ. ಮತ್ತೆ ನಮ್ಗೆ ಒಳಗೆ ಬರ್ಬೇಕಾದ್ರೆ ಹೈರಾಣ ಆಯಿತು ಅದು ಅಷ್ಟು
ಹೌದು ಹೌದು. ಎಲ್ಲ ವೇದಿಕೆಗೆ ಒಂದು ಫ್ಯಾನ್ ವಾಪಸ್ ಎರಡು ಫ್ಯಾನ್ ತರುವ ಅಂದ್ರೆ ರೋಡ್ ಬ್ಲಾಕ್.
ಇಲ್ಲ, ಬ್ಲಾಕ್ ಆಗಿ
ಅಲ್ಲಿ ಸ್ವಲ್ಪ ಅಷ್ಟೊತ್ತಿಗೆ ಬಿಸಿಲಿರ್ಲಿಕ್ಕಿಲ್ಲ ಅಂತ ಯೋಚನೆ ಇತ್ತು, ಅದ್ರ ಸೆಕೆ ಇತ್ತಲ್ಲ.
ಇಲ್ಲ, ಸೆಕೆ ಇತ್ತು. ಅಂತೂ ಒಳ್ಳೆ ಕಾರ್ಯಕ್ರಮ ಆಗಲಿ, ಸಕ್ಸಸ್ ಆಯಿತು.
ಅದು ನನಗೆ ಒಂದು ಮತ್ತೊಂದು ಆಸೆ ಇತ್ತು, ಮಠಕ್ಕೆ ಬಂದು ಹೋಗ್ಬೇಕು ಅನ್ನೋದು, ಅದು ಈಡೇರಿ.
ದೇವತಾನುಗ್ರಹದಿಂದ ಆರೋಗ್ಯ ವೃದ್ಧಿಯಾಗಿ ಇನ್ನಷ್ಟು ಸಮಾಜ ಸೇವೆಗೆ ಅನುಕೂಲ ಆಗಲಿ. ನಾರಾಯಣ. ಆರೋಗ್ಯವಾಗಿ ಸಮಾಜದಲ್ಲಿ ಕೀರ್ತಿಯಲ್ಲಿ ಬಾಳಿ.
ಅದು ನಮ್ಮ ಜಾತ್ರೆಯಾಗಲ್ಲ, ಮೂರ್ನಾಲ್ಕೈದು ಜಾತ್ರೆ.
ಹ್ಮ್ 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 ಹೌದು, ನನಗೆ ನೋಡಿದೆ ನಾನು ವಾಟ್ಸಪ್ಪಲ್ಲಿ.
ಹೌದು, ಜನವರಿ. ಹೌದು ಹೌದು.
ನರಸಿಂಹನ.
ನರಸಿಂಹ, ಹೌದು, ಅಭಯ ನರಸಿಂಹ ನಿಂತ ಭಂಗಿಯಲ್ಲಿ, ನಿಂತ ಭಂಗಿಯಲ್ಲಿ ಇರುವುದು. ಮತ್ತೆ ಪ್ರಾಣದೇವರು, ಮತ್ತೆ ಬೇರೆ ಬೇರೆ ಸಾಲಿಗ್ರಾಮಗಳು.
ಹ್ಮ್
ನಾನು ಒಳಗಿಂದ ಬ ಒಮ್ಮೆ ನಿಲ್ಲಿಸಿ ನಾನು ಬೆಳಕಾಗ್ತೇನೆ. ಅದು ನಿಂತ ಭಂಗಿಯಲ್ಲಿ ಇದೆ.
ಹ್ಮ್ ಅದು ಕೆಳಗಡೆ ಸಾಲಿಗ್ರಾಮ ಅಷ್ಟು ದೊಡ್ಡದಿದೆಲ್ಲ.
ಅದು ಸಾಲಿಗ್ರಾಮ. ಹೌದು ಹೌದು, ಬಹಳ ದೊಡ್ಡದು ನೋಡಿದ್ರಲ್ಲ, ಅದು ಬೆಳಕು ಬಹಳ ದೊಡ್ಡದು.
ಹಾಂ ಹಾಂ ಭಾಳ ಹೌದು, ನೋಡಿದೆ, ತುಂಬ ದೊಡ್ಡದು. ಹೌದು. ನಾವು ಸಣ್ಣ ಸಣ್ಣ ಸಾಲಿಗ್ರಾಮ ಮಾತ್ರ.
ಆ, ಇದು ಇದು ಬಹಳ ದೊಡ್ಡದು.
ಹೌದು.
ಕೂರ್ಮ, ಇದು ಅನಂತ ಪದ್ಮನಾಭ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಮೂಲ ಇದು ಇಂದ್ರ ಸಾಲಿಗ್ರಾಮ ಅಂತ.
ಹ್ಮ್
ಇಡೀ ಮೈಯಲ್ಲೆಲ್ಲ ಕಣ್ಣಿದೆ, ಆ ಪೂರ್ತಿ ಕಣ್ಣಿದೆ.
ಹಾಂ ಹಾಂ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.